ಈ ರೀತಿಯಾಗಿ ನಡ್ಕೊಂಡು ನಾವು ಎಲ್ಲ ನಡೀತೀವಿ. ಇದೆಲ್ಲದಕ್ಕೂ ಕಾರಣ ಅಂದ್ರೆ ನಮ್ಮ ಜಯದೇವ ಮಹಾಸ್ವಾಮಿಗಳು ನಮ್ಮನ್ನ ಕಾಶಿಗೆ ಕರೆದುಕೊಂಡು ನಮ್ಮ ರವಿಶಿವಾಚಾರ್ಯ ಮಹಾಸ್ವಾಮಿಗಳು ಇಲ್ಲಿಂದ ಕಾಶಿ ಕರ್ಕೊಂಡು ಹೋಗ್ಬಿಟ್ಟು ನಮಗೆ ವಿದ್ಯಾಧ್ಯಯನಕ್ಕೆ ಅನುವು ಮಾಡಿಕೊಟ್ಟಂತ ಗುರುಗಳಾಗಿದ್ದಾರೆ. ಹೆಚ್ಚಿಗೆ ಏನು ಹೇಳೋದಿಲ್ಲ, ಬಂದಂತ ಎಲ್ಲ ಭಕ್ತಾದಿಗಳು ನಮ್ಮ ಜಯದೇವ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನೀವೆಲ್ಲ ಬರ್ತಾ ಇದ್ರಿ. ಇವತ್ತು ಪರಮ ಪೂಜ್ಯರು ಯಾರು ನಮ್ಮ ತಾವರೆಕೆರೆ ಮಠದ ಪರಮ ಪೂಜ್ಯರು, ಯಡಿಯೂರು ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ತಾವೆಲ್ಲ ಪಡೆದು ತಾವು ಸಹ ಧನ್ಯರಾಗಿರ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ಸ್ವತಃ ನಿರ್ವಹಿಸುವಂತ ಒಂದು ಶಕ್ತಿಯನ್ನು ಹೊಂದಿದೆ ಅಂದ್ರೆ ಈ ಎಲ್ಲ ಬ್ಯಾಂಕುಗಳ ಸಹಕಾರ ಸಂಘಗಳಿಂದ ಸಾಧ್ಯ ಆಗ್ತಾ ಇದೆ. ಈ ರೀತಿ.
ಸಂದರ್ಭದಲ್ಲಿ ಅಧರ್ಮದಿಂದ ನಡ್ಕೊಂಡ್ರೆ, ಅನೈತಿಕವಾಗಿ ನಡ್ಕೊಂಡ್ರೆ, ಗೊತ್ತಿಲ್ಲದಲೇ ಯಾರೋ ಹೇಳಿದ ಮಾತು ಕೇಳಿ ತಪ್ಪನ್ನು ತೀರ್ಮಾನ ತಗೊಂಡು ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ರಾಜಗುರುಗಳು ನಮ್ಮನ್ನು ತಿದ್ದುತ್ತಾರೆ ಅಂತಕ್ಕಂಥ ದೃಷ್ಟಿಯಿಂದ ನಾವು ರಾಜಗುರು ಮಾಡ್ಕೊಳ್ತಾ ಇದ್ವಿ. ಅದೇ ರಾಜಗುರುಗಳು ಇವತ್ತು ಶ್ರೀಮಠಗಳಲ್ಲಿ ನೆಲೆಸಿರ್ತಕ್ಕಂಥದ್ದು. ಹಾಗಾಗಿ ಅವಾಗ ಯಾವುದೋ ಒಂದು ಸಂಸ್ಥಾನಕ್ಕೆ, ಯಾವುದೋ ಒಂದು ಜಾತಿಗೆ ಇರ್ತಿದ್ರು. ಈಗ ಹಂಗಿಲ್ಲ. ಅದು ಗುರುಗಳು ಗುರುಗಳೇ, ಅವರೇ ಮಾರ್ಗದರ್ಶನ ಮಾಡೋರು. ಹಾಗಾಗಿ ಮಾತನ್ನು ಹೇಳ್ಬೇಕನ್ನಿಸ್ತು ನನಗೆ. ಯಾವುದೇ ವೇದಿಕೆಯಲ್ಲಿ ಹೋಗಿ ನಿಂತ್ಕೊಂಡ ತಕ್ಷಣ ಏನು ಯೋಚನೆ ಮಾಡ್ಬೇಕಂತ ಅದು 2 ದಿನಗಟ್ಟಲೆ ಮುಂಚೆ ಯೋಚನೆ ಮಾಡಿರಲ್ಲ ನಾನು. ಏನು ಬರ್ತೀನಿ, ಆ ಕಾರ್ಯಕ್ರಮದಲ್ಲಿ ಏನು ಫೀಲಿಂಗ್ ಇರ್ತದೆ, ಏನು ಜವಾಬ್ದಾರಿ ಇರ್ತದೆ, ಏನಿಂದ ಏನು ನಮ್ಮ ಸೊಸೈಟಿಗೆ ಅನುಕೂಲ ಆಗ್ತದೆ ಅಂತ ಪದಗಳನ್ನಷ್ಟೇ ನಾನು ಬಳಕೆ ಮಾಡೋಕ್ಕೆ ಬಯಸ್ತೀನಿ. ಹಾಗಾಗಿ ನಿಂತಾಗ ಅನಿಸಿಕೆಗಳು ಬಂದಿದ್ದಾವೆ. ಪರಮ ಪೂಜ್ಯರು ತಮ್ಮ ಪಾದಕ್ಕೆ ಇಟ್ಕೋಬೇಕು ಅಂತ ಹೇಳಿ ಮನವಿ ಮಾಡ್ತಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ.
ಸದ್ಭಕ್ತರ ಒಳಿತಿಗಾಗಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿಕೊಂಡು ಜ್ಞಾನದ ಬೆಳಕನ್ನು ಪಡೆಯೋದಕ್ಕಾಗಿಯೇ ಈ ವಿಶೇಷವಾಗಿ ಶ್ರಾವಣ ಮಾಸ, ಶರನ್ನವರಾತ್ರಿ, ಇನ್ನೂ ವಿಶೇಷವಾದಂಥ ಸಂದರ್ಭದಲ್ಲಿ ಅವೆಲ್ಲವನ್ನ ನಿಮಿತ್ತ ಮಾಡಿಕೊಂಡು ಭಕ್ತರ ಉದ್ಧಾರಕ್ಕಾಗಿಯೇ ಮಾಡುವಂಥ ಕಾರ್ಯಕ್ರಮಗಳು ಇವೆಲ್ಲ ಆಗಿರುವಂಥದ್ದು. ಇವತ್ತು ನವವಿಧ ಭಕ್ತಿಗಳಲ್ಲಿ ಶ್ರವಣ ಭಕ್ತಿನೂ ಕೂಡ ಬಹಳ ವಿಶೇಷ. ಇವತ್ತು ಪುರಾಣ, ಪ್ರವಚನ, ಪೂಜ್ಯರ ಆಶೀರ್ವಚನ ಇವೆಲ್ಲವನ್ನ ಕೇಳೋದ್ರಿಂದನೂ ಕೂಡ ನಮ್ಮ ಜೀವನದಲ್ಲಿ ತಿಳಿದೋ ತಿಳಿದೇನೋ ಆಗಿರ್ತಕ್ಕಂಥ ಎಲ್ಲ ಪಾಪ ಕರ್ಮಗಳನ್ನ, ದೋಷಗಳನ್ನ ಕಳ್ಕೊಂಡು ನಾವೆಲ್ಲ ಗುರುವಿನ ಅಂತಃಕರಣಕ್ಕೆ ಪಾತ್ರರಾಗುವಂತ ಒಂದು ಪವಿತ್ರ ಸಂದರ್ಭ. ಇವತ್ತು ಪರಿಸ್ಥಿತಿ ಬಹಳ ಕೆಟ್ಟಾಗಿರ್ತಕ್ಕಂಥದ್ದು. ಪ್ರಸ್ತುತದಲ್ಲಿ ಏನೆಲ್ಲ ಪ್ರಯತ್ನಗಳು ಎಲ್ಲಾ ಮಠಗಳಲ್ಲಿ ನಡೀತಿದ್ರು ಕೂಡ ಅದರಲ್ಲಿ ಭಕ್ತರ ಭಾವನೆಗಳು ಇವತ್ತು ಕಲುಷಿತ ಆಗಿರೋದ್ರಿಂದ ಆ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ಶ್ರಮ ವಹಿಸಿ ಭಕ್ತರಿಗಾಗಿ, ಸಮಾಜಕ್ಕಾಗಿ ಏನಾದರೂ ಕೊಡ್ಬೇಕಂದಾಗ ಭಕ್ತರ ಅಲ್ಲಿ ಭಾವನೆಗಳು, ಅವರ ಸೇವೆ, ಸಹಕಾರ ಎಲ್ಲವೂ ಕೂಡ ಕಡಿಮೆ ಆಗ್ಕೊಂತ ಬರ್ತಾ ಇರೋದ್ರಿಂದ ಇವತ್ತು ನಾಡಿನ ಎಲ್ಲ ಭಾಗದಲ್ಲಿ ಬಹಳ ವಿಶೇಷವಾಗಿ ನಡೆಯುವಂತ ಕಾರ್ಯ.
ಕಾರ್ಯಕ್ರಮಗಳೇ ಇವತ್ತು ಬಂದ್ ಆಗ್ತಾ ಇದಾವೆ. ಭಕ್ತರೇ ಇಲ್ಲಪ್ಪ ಅಂದಾಗ ಸ್ವಾಮಿಗಳು ಏನ್ ಮಾಡಕ್ಕಾಗ್ತದೆ? ಇವತ್ತು ಎಲ್ಲ ಪ್ರವಚನಕಾರರನ್ನು ಕರೆಸಿ ವಿಶೇಷವಾಗಿರ್ತಕ್ಕಂಥ ಪೂಜ್ಯರನ್ನ ಸಾನ್ನಿಧ್ಯದೊಳಗ ಗಣ್ಯರನ್ನ ಕರೆಸಿ ಉಪದೇಶಾಮೃತವನ್ನು ಮಾಡಿಸ್ತಾರಪ್ಪ ಅಂದಾಗ ನಾವು ಅದರ ಸದುಪಯೋಗವನ್ನು ಪಡೆದುಕೊಳ್ಳಕ್ಕೆ ಸದಾ ಪ್ರಯತ್ನವನ್ನು ಮಾಡಬೇಕಾದ್ರೆ ಈಗಿನ ಕಲುಷಿತ ವಾತಾವರಣದಲ್ಲಿ ಅದೆಲ್ಲ ಆಗ್ತಾ ಇಲ್ಲ. ನಮ್ಮ ರಾಜಣ್ಣ ಅವರು ಮಾತಾಡ್ತಾ ಹೇಳಿದ್ರು, ನೀವೆಲ್ಲ ಕುಟುಂಬ ಪರಿವಾರ ಸಮೇತರಾಗಿ ಬರಬೇಕು, ವಿಶೇಷವಾಗಿ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು ಜೊತೆಗೆ ಅಂತ ಹೇಳಿ ಬಹಳ ಮನತುಂಬಿ ಅವ್ರ ನುಡಿಯನ್ನ ಆಡಿದ್ರು. ಯಾಕಂದ್ರೆ ಸಂಸ್ಕಾರ ಅಲ್ಲಿ ಕೆಟ್ಟು ಹೋಗ್ತಾ ಇದೆ. ಇವತ್ತು ಆ ಮುಂದಿನ ಪೀಳಿಗೆಗೆ ನಾವು ಇವತ್ತು ಮನೆ ಕಟ್ಟೋದಾಗ್ಲಿ, ಆಸ್ತಿಯನ್ನು ಮಾಡೋದಾಗ್ಲಿ, ತೋಟಗಳನ್ನು ಮಾಡಿಡೋದಾಗ್ಲಿ, ಇನ್ನು ಏನೆಲ್ಲ ಸಂಪತ್ತನ್ನ ರಕ್ಷಣೆ ಮಾಡೋದಕ್ಕಿಂತ ಬದಲಾಗಿ ನಾವು ಒಳ್ಳೆ ಸಂಸ್ಕಾರ ಕೊಟ್ಟರೆ ಸಾಕು, ಅವ್ರ ಜೀವನವನ್ನ ಸದಾ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಇವತ್ತು ಸಂಸ್ಕಾರ ಬಲ ಇಲ್ಲಪ್ಪ ಅಂದ್ರೆ ಆ ಮನುಷ್ಯ ಅಧರ್ಮದ ಹಾದಿಯಲ್ಲಿ ಸಂಸ್ಕಾರಹೀನನಾಗಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ನಾವು ಸಮಾಜದಲ್ಲಿ ಇಷ್ಟೆಲ್ಲ ಕಲುಷಿತ ವಾತಾವರಣವನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೆ ಸಂಸ್ಕಾರ ಇತ್ತಪ್ಪ ಅಂದ್ರೆ ಆ ವ್ಯಕ್ತಿ ಸದ್ಗುಣಿ ಆಗ್ತಾನೆ. ಸದ್ಗುಣಿಯನ್ನ ಸಮಾಜ ಗೌರವದಿಂದ ಕಾಣ್ಕೊಂಡು ಬರ್ತಾ ಇದೆ. ಯಾಕಂದ್ರೆ ಸುಮ್ಮನೆ ಯಾರು ವೇದಿಕೆ ಮೇಲೆ ಕೂತಿಲ್ಲ. ವೇದಿಕೆ ಮೇಲೆ ನೋಡ್ರಿ, ಸಾಕಷ್ಟು ಜನ ಪೂಜ್ಯರಿರ್ತಾರೆ, ಗಣ್ಯರಿರ್ತಾರೆ, ಸೇವಾರ್ಥಿಗಳಿಗೆ ಸನ್ಮಾನ ನಡೀತಿದೆ. ಎಲ್ಲ ಸುಮ್ಮನೆ ಅಲ್ಲ, ಅವರು ಪಡೆದುಕೊಂಡಿರ್ತಕ್ಕಂಥ ಸಂಸ್ಕಾರ ಬಲ, ಅವರ ವ್ಯಕ್ತಿತ್ವ, ಅವರ ಸಮಾಜದ ಸೇವೆ ಇವೆಲ್ಲವನ್ನ ಗುರುತಿಸಿ ಇವತ್ತು ವೇದಿಕೆಯಲ್ಲಿ ಕರೆದವರಿಗೆ ಸನ್ಮಾನ ಮಾಡುವಂತ ಕೆಲಸ ನಡೀತಾ ಇದೆ. ಇವತ್ತು ಮಠಗಳಲ್ಲಿ ಈ ನಮ್ಮ ಚನ್ನಗಿರಿ ಮಠದ ಪರಂಪರೆ ಬಹಳ ವರ್ಷಗಳ, ನೂರಾರು ವರ್ಷಗಳ ಪರಂಪರೆ. ಇವತ್ತು ಹಿರಿಯ ಪೂಜ್ಯರು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದ್ರು, ಅದನ್ನು ಕೂಡ ಈ ವೇದಿಕೆಯಲ್ಲಿ ಸ್ಮರಣೆ ಮಾಡುವಂತ ಕೆಲಸ ಆಯ್ತು. ಅಕಸ್ಮಾತ್ ಒಂದು ಕಾರ್ಯಕ್ರಮ ಈಗಿನ ಪೂಜ್ಯರು ಬಿಟ್ರಪ್ಪ ಅಂದ್ರೆ ಅವ್ರಿಗೆ ಏನೆಲ್ಲ ಮಾತಾಡುವಂತ ಭಕ್ತರಿದ್ದಾರೆ ಇವತ್ತು. ಯಾಕಂದ್ರೆ ನಮಗೂ ದುಬ್ಲಿ ಮಠದಲ್ಲಿ ಈ ಪರಿಸ್ಥಿತಿನೇ ಇದೆ. ನಾವು ದಸರಾದಲ್ಲಿ 10 ದಿನ, ಇಲ್ಲಿ ಪೂಜ್ಯರು ಒಂದು ತಿಂಗಳು ಮಾಡ್ತಾರ ಅಂದ್ರೆ ನಮಗೆ 10 ದಿನ ಮಾಡೋದೇ ಕಷ್ಟ. ಅಲ್ಲಿ 10 ದಿನ ಅಲ್ಲಿ ಒಂದಿಷ್ಟು ಜನ ಭಕ್ತರು ಕರ್ಕೊಂಡು ನಾವ್ ಇಲ್ಲಿ ಏನೋ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅದಕ್ಕೆ ಸ್ಪಂದನೆ ಇರಲ್ಲ. ಮೂರು ಸ್ವಭಾವ ಉಳ್ಳಂತ ಭಕ್ತರು ಇರ್ತಾರೆ. ಸುಮ್ಮನೆ ಕತೆ ಹೇಳ್ತೀವಿ, ಏನ್ ಬೇಸರ ಮಾಡ್ಕೋಬಾರದು. ಈ ಆಡಿನಂತ ಭಕ್ತರಿರ್ತಾರ, ಆಕಳಿನಂತ ಹಸುವಿನಂತ ಭಕ್ತರಿರ್ತಾರ, ಇನ್ನು ಕೆಲವರು ಎಮ್ಮೆ ಅಂತ ಭಕ್ತರಿರ್ತಾರ. ಹೆಂಗ್ರಿ ಈ ಪ್ರಾಣಿಗಳಿಗೆ ಹೋಲಿಸಿದ್ರಂತಲ್ಲ, ಸ್ವಭಾವಗಳು ಆ ತರ ಇರ್ತಾವಂತೆ. ಆಡು, ಆಕಳು ಮತ್ತು ಎಮ್ಮೆ ತರ ಮೂರು ಸ್ವಭಾವಗಳಂತ ಭಕ್ತರಿರ್ತಾರೆ. ಹೆಂಗಂದ್ರ, ನೀವೆಲ್ಲ ಪ್ರಾಣಿಗಳನ್ನ ನೀರು ಕುಡಿಸೋಕ್ ಕರ್ಕೊಂಡು ಹೋಗ್ರಿ ಕೆರೆಗೆ. ಒಂದು ಆಡು ತಗೊಂಡು ಹೋಗಿ ನೀವೇನ್ ಮಾಡ್ರಿ ಅಲ್ಲಿ.
ಅಧ್ಯಕ್ಷ ಏನಾದರೆ ಅಂತ ಮಾನವನ ಇವೆಲ್ಲ ಪುರುಷ ಮನುಷ್ಯರಲ್ವಾ, ದೇವತೆಗಳು ಅಂತ ಅಲ್ಲ, ರಾಕ್ಷಸರು ಅಲ್ವೇ ಅಲ್ಲ, ಇವೆಲ್ಲ ಮನುಷ್ಯರಪ್ಪ ಅಂತ ಒಂದು ಘೋಷಣೆ ಮಾಡಿದ್ರೆ ಬಡಿವಂತಿಕೆಯಲ್ಲ, ಹೆಣ್ಣು ಗಂಡು ಭೇದ ಭಾವವಿಲ್ಲದೆ, ಹಿರಿಯರು ಕಿರಿಯರು ಭೇದ ಭಾವ ಇಲ್ಲದೆ, ಬಹುಶಃ ನಮ್ಮ ಇವತ್ತಿನೇನು ಲಿಂಗೈಕ್ಯ ಶ್ರೀಕಂಠ ಮಹಾಸ್ವಾಮಿಗಳವರಿಗೆ ಕೂಗು ಮುಟ್ಟಬೇಕು. ಆ ಜಯಕಾರ ಹಾಕಬೇಕು. ಮಾನವ ಧರ್ಮಕ್ಕೆ ಕೈಯಲ್ಲ, ಜಯವಾಗಬೇಕು. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ. ಆತ್ಮೀಯರು.